ಓಕೆ, ಇದ್ರ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ, ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ ಕೂಡ ಜಾಯ್ನ್ ಆಗಿದ್ದಾರೆ, ಖ್ಯಾತ ಜ್ಯೋತಿಷಿಗಳು ರಜತ್ ಗುರೂಜಿ ಇದ್ದಾರೆ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಗುರುಭ್ಯೋ ನಮಃ. ಓಂ
ಮೊದಲನೇದಾಗಿ ಪ್ರಶ್ನೆ, ಈ ನಿಧಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಧಿ ಸಿಕ್ಕರೆ ಒಳ್ಳೇದ ಅಶುಭನ?
ಅಂದರೆ ನಿಧಿ ಸಿಗೋದು ಒಳ್ಳೇದೇನೆ. ಅಂದರೆ ನಿಧಿ ಯಾರಿಗೆ ಸಿಗಬೇಕು? ಮುಖ್ಯವಾಗಿ ನಿಧಿ ಅನ್ನೋದೇ ಒಂದು ಏನಿದೆ ವಿಚಾರ, ಈ ರಾಜರ ಕಾಲದಲ್ಲಿ ಮೂರು ಥರ ನಿಧಿ ಬರುತ್ತೆ. ಒಂದು, ರಾಜರ ಕಾಲದಲ್ಲಿ ಅವ್ರು ಏನು ಮಾಡಿರ್ತಾರೆ, ಆ ಒಂದು ಓರ್ಸ್ ಆಗಲಿ ಅಥವಾ ಮಣ್ಣನ್ನು ಸಿಕ್ಕುವಂಥ ನಿಧಿಗಳಾಗಲಿ, ಆ ಏನು ಓರ್ಸ್ ಪ್ರಕಾರ ಮಾಡಿರ್ತಾರೆ. ಜೊತೆಗೆ ಇವರೇ ಅಂದರೆ ಗಿಡಮೂಲಿಕೆ ಮುಂದೆನೂ ಮಾಡಿರ್ತಾರೆ. ಕೆಲವೊಂದು ಚಿನ್ನ ಆಗಲಿ, ಬೆಳ್ಳಿ ಆಗಲಿ, ಮುತ್ತು ರತ್ನಗಳು, ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ನಿಧಿ ಥರ ಅದನ್ನು ಮುಂದಿನ ಒಂದು ಪೀಳಿಗೆಗೆ ಬೇಕಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಅದನ್ನು ಸಂರಕ್ಷಣೆ ಮಾಡ್ತಾಯಿದ್ರು.
ಸಂರಕ್ಷಣೆ
ಅಂದರೆ ಅದಕ್ಕೆ ಕೆಲವೊಂದು ರಾಜರು ಏನು ಮಾಡ್ತಾರೆ, ತುಂಬ ದೊಡ್ಡ ಮಟ್ಟದ ಒಂದು ದೇವಸ್ಥಾನಗಳು ಕಟ್ಟೋದು, ಅಥವಾ ಏನಾದರೂ ಒಂದು ಅದಕ್ಕೆ ಅಂತ ಒಂದು ಕಾಡಿನಲ್ಲಿ ಒಂದು ತುಂಬ ಗುಹೆ ಆಕಾರದಲ್ಲಿರುವಂಥ ಒಂದು ಜಾಗಗಳನ್ನ ಹುಡುಕ್ತಾಯಿದ್ರು. ಎರಡನೇ ವಿಚಾರ ಏನಂತಂದರೆ, ಸಾಮಾನ್ಯವಾಗಿ ಮನೆಗಳಲ್ಲಿ ಇಡುವಂಥದ್ದು. ಏನಂದರೆ ಆಗಿನ ಕಾಲದಲ್ಲಿ ಈಗ ರಾಜರ ಜೊತೆಗೆ ಇರ್ತವ್ರು ಅವ್ರಿಗೆ ಏನೋ ಒಂದು ಬಹುಮಾನ ಕೊಟ್ಟಿರ್ತಾರೆ ಆಗಿನ ಕಾಲದಲ್ಲಿ, ಅಥವಾ ಇವರೇನೋ ಸಂಪಾದನೆ ಮಾಡಿರ್ತಾರೆ. ಸೊ ಅದನ್ನೇನು ಮಾಡಿದೆ, ನಮ್ಮ ಕುಟುಂಬಕ್ಕೆ, ನಮ್ಮ ಪೀಳಿಗೆ, ನಮ್ಮ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಮುಂದಿನ ದಿನಗಳಲ್ಲಿ ನಮ್ಮ ಸಂಸಾರಕ್ಕೆ ಆಗಲಿ ಅಂತೇಳಿ ಅವ್ರೇನು ಮಾಡ್ತಾರೆ, ಆ ಬಾಗಿಲು ಕೆಳಗಡೆನೋ ಆ ಪಾಯದ ಕೆಳಗಡೆನೋ ಒಂದು 10 kg ಬಾರಿಗೆ ಬಿಡೋದು ಬೆಳ್ಳಿದು, ಅಥವಾ 10 kg ಚಿನ್ನ ಇಡುವಂಥದ್ದು, ಜೊತೆಗೆ ಆ ಒಳ್ಕಲ್ ಕೆಳಗಡೆ ಇಡುವಂಥದ್ದು ಕೆಲವ್ರು ಮಾಡಿದ್ದಾರೆ. ಅವಾಗ ಏನಾಗುತ್ತೆ ಅಂದರೆ ಈ ಕುಡಿಕೆಗಳಲ್ಲಿ ಸಣ್ಣ ಪುಟ್ಟ ಮಾಡೋವಂಥದ್ದು, ಆಮೇಲೆ ಕೆಲವೊಂದು ತಂತ್ರಗಳು ಕೂಡ ಮಾಡ್ತಾ ಇದ್ದಾರೆ ಅಲ್ಲಿ. ಆ ತಂತ್ರಗಳು ಮಾಡಿ ಮುಚ್ಚಿಕ್ಬಿಟ್ರೆ ಇಷ್ಟು ದಿನ ಆದಮೇಲೆ ಅದು ಚಿನ್ನ ಆಗುತ್ತೆ ಅಂತೇಳಿ ಒಂದು ವಾಡಿಕೆ ಕೂಡ ಇತ್ತು ಆಗಿನ ಕಾಲದಲ್ಲಿ. ಅದು ನಿಜವಾಗ್ಲೂ ನಡೀತಾ ಇತ್ತು ಕೂಡ. ಅದನ್ನು ಕೆಲವೊಂದು ಮೂಲೆಗಳಲ್ಲಿ ಇಟ್ಟು ಅದಕ್ಕೆ ದಿಗ್ಬಂಧನ ಮಾಡಿ ಕೆಲವೊಂದು ಆ ತಂತ್ರಗಳನ್ನ ಉಪಯೋಗಿಸಿ ಗಿಡಮೂಲಿಕೆ ಮಾಡಿ ಇಟ್ಟುಬಿಡೋರು. ಅದು ಮುಂದಿನ ಪೀಳಿಗೆ ಏನಾದರೂ ಮನೆ ಅಗಿಯೋ ಸಮಯದಲ್ಲಿ, ಅಂದರೆ 100 ವರ್ಷನೋ 200 ವರ್ಷನೋ ಅಗದಾಗ ಅದು ಪರಿವರ್ತನೆ ಆಗಿರುತ್ತೆ.
ಚಿನ್ನಾಗ್ ಪರಿವರ್ತನೆ ಆಗೋದು.
ಜೊತೆಗೆ ಇವರು ಸ್ವಾಭಾವಿಕವಾಗಿ ಇಟ್ಟಿರುವಂಥ ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು ಸಿಗುತ್ತೆ. ಇದು ಮೂರನೇದಂತ ನಾವು ನೋಡೋಕೆ ಹೋದರೆ ದೇವಸ್ಥಾನಗಳಲ್ಲಿ ಇಡೋರು. ಯಾಕಂದರೆ ದೇವಸ್ಥಾನದಲ್ಲಿ ಬರುವಂಥ ಕಾಣಿಕೆಗಳು, ದೇವಸ್ಥಾನದಲ್ಲಿ ಈ ಸಾಮಾನ್ಯ ರಾಜರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇನ್ನು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಒಂದು ಚಿನ್ನ ಆಗಲಿ, ಬೆಳ್ಳಿ ಆಗಲಿ, ವೈಡೂರ್ಯ. ಈಗಾದರೆ ನಮಗೆ ನೋಟುಗಳು 1000 ರೂಪಾಯಿ ನೋಟ್ ಇದೆ, ಕರೆನ್ಸಿಗಳಿದೆ, ಬಿಟ್ಕಾಯಿನ್ಸ್ ಇದೆ, ಆನ್ಲೈನಲ್ಲಿ ಕರೆನ್ಸಿಗಳನ್ನ ಇಡ್ಬೋದು. ಆದರೆ ಆಗ
ಅವಾಗ ಶ್ರೀಮಂತಿಕೆ ಅಂದ್ರೆ ಒಡವೆಗಳೇ.
ಒಡವೆನೇ. ಯಾಕಂದರೆ ಆಗಿನ ಕಾಲದಲ್ಲಿ ತುಂಬ ಭಾರಿ ಅಂಥದ್ದು ಅಂದರೆ ತುಂಬ ಬೆಲೆ ಬಾಳಂಥ ವಸ್ತು ಯಾವುದು? ವಜ್ರ ವೈಡೂರ್ಯ, ಮುತ್ತುರತ್ನ, ಬೆಳ್ಳಿ, ಚಿನ್ನ ಅಂತ ಹೇಳ್ಬೋದು. ಈಗಿನ ಕಾಲದಲ್ಲಾದರೆ ನಮಗೆ ಕರೆನ್ಸಿ ದುಡ್ಡಿದ್ರೆ ದೊಡ್ಡವರು ಅಂತ ಹೇಳಿದ್ರೆ, ಅಂದರೆ ಮುಖ್ಯವಾಗಿ ಅವಾಗಿಂದ ಪ್ರಾಚೀನ ಕಾಲದಿಂದ ನಡೆದು ಬಂದಿರೋದಂದರೆ ಮೌಲ್ಯಗಳಂದರೆ ಈಗ ಎಲ್ಲ ದುಡ್ಡು ಬಂದಿರೋದೇ ಪೇಪರ್ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಆದರೆ ಆಗಿನ ಕಾಲಕ್ಕೆ ಚಿನ್ನ ಬೆಳ್ಳಿನೇ ನಮಗೆ ಮೌಲ್ಯ ಆಗಿರುವಂಥದ್ದು. ಅದನ್ನು ಎತ್ತಿಟ್ಟರೆ ನಮಗೆ ಒಂದು ದೊಡ್ಡ ಒಂದು ಬೆಲೆ ನಮಗೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಈ ರಾಜರಾಗಿರ್ಬೋದು, ಒಂದು ದೇವಸ್ಥಾನಗಳಲ್ಲಿ ನಾವು ನೋಡಿರ್ಬೋದು, ಮತ್ತು ಮನೆಗಳಲ್ಲೂ ಕೂಡ ನೋಡಿರ್ಬೋದು. ಮನೆಗಳಲ್ಲಿ ಇಟ್ಟು ಅದನ್ನು ಲಾಕ್ ಮಾಡ್ತಾರೆ. ಅದನ್ನು ಮಂತ್ರವಾದಿ ಮುಖಾಂತರ, ಮಂತ್ರಗಳ ಅಂದರೆ ರಾಜರ ಕಾಲದಲ್ಲಿ ಅವರ ಆಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಮಂತ್ರವಾದಿಗಳಿರೋರು. ತುಂಬ ಅಂದರೆ ಅವರು ಹೇಳೋಕ್ಕೆ ಆಗಲ್ಲ, ಮನುಷ್ಯ ಅದೃಶ್ಯ ಆಗುವಂಥದ್ದೆಲ್ಲ ಇರುತ್ತೆ. ಮನೆ ಮತ್ತು ಈ ದೊಡ್ಡ ದೊಡ್ಡ ಬೆಟ್ಟಗಳನ್ನ ಎತ್ತಕ್ಕೆ ಕೆಲವೊಂದು ತಂತ್ರಗಳಿದೆ. ಸೊ ಅದೆಲ್ಲ ನಾವು ಇನ್ನೂ ನಾವು ಕೇಳದಿರೋಂಥದ್ದು, ನೋಡದಿರೋಂಥ ವಿಚಾರಗಳು ಸಾವಿರಾರಿದೆ, ಅದು ನಮ್ಮ ಜನಗಳಿಗೆ ಗೊತ್ತಿಲ್ಲ ಅದು. ಅಂದರೆ ಈ ಏನು ನಿಧಿ ಇದೆ ಅದನ್ನು ಒಂದು ಹಂತಗಳಲ್ಲಿ ಮಟ್ಟದಲ್ಲಿ ಅದನ್ನು ದಿಗ್ಬಂಧನ ಮಾಡ್ತಾರೆ. ದಿಗ್ಬಂಧನ ಮಾಡಿದಾಗ, ಯಾಕಂದರೆ ಈಗ ನಾವು ಯೂಶಲಿ ಏನು ಮಾಡ್ತೀವಿ, ಬ್ಯಾಂಕ್ ಹೋಗ್ತೀವಿ, ಒಂದೆರಡು ಬಿಸ್ಕೆಟ್ ಇಡ್ತೀವಿ, ಬೆಳ್ಳಿ ಇಡ್ತೀವಿ, ಅಥವಾ ಇನ್ನೇನೋ ಬೆಲೆ ಬಾಳುವ ವಸ್ತು ಇಡ್ತೀವಿ, ಲಾಕರ್ ಹಾಕ್ತೀವಿ. ಅದಕ್ಕೆ ಪಾಸ್ವರ್ಡ್ ಇರುತ್ತೆ, ಅದಕ್ಕೆ ವಾಲ್ಟ್ ರೂಮ್ ಅಂತ ಹೇಳ್ತೀವಿ. ಅದರಲ್ಲಿ ಏನು ಫಸ್ಟ್ ವಾಲ್ಟ್ ರೂಮ್ ಇರುತ್ತೆ, ಆಮೇಲೆ ಒಂದು ನಿಮ್ಗೆ ಒಂದು ಕೀ ಕೊಡ್ತಾರೆ, ಆಮೇಲೆ ತಂಬಿರುತ್ತೆ.
ಸೊ ಆಗಿನ ಕಾಲದ ಲಾಕರ್ಗಳೇ ಈ ದಿಗ್ಬಂಧನ ಹಾಕೋದು.
ದಿಗ್ಬಂಧನ. ಇಲ್ಲಿ ನೀವು ಹೇಳ್ದಾಗೆ ದುಬೈಯಲ್ಲಿ ಸೌದಿಯಲ್ಲಿ ಅವ್ರಿಗೆ ವಿದ್ಯೆಗಳಿಲ್ಲ, ಸುಮ್ಮನೆ ಇಟ್ಟಿರ್ತಾರೆ, ಯಾವ ತಗೊಂಡು ಹೋಗ್ಬಿಡ್ತಾರೆ. ನಮ್ಮ ಒಂದು ಸನಾತನ ಧರ್ಮದಲ್ಲಿ ನಮ್ಮ ಒಂದು ಇದು ಒಂದು ವಿದ್ಯೆ ಏನಿದೆ, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನಿಧಿಗಳು ನೀವು ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಅದು ದಿಗ್ಬಂಧನ ಅಂದರೆ ಅದು ಆ ಮಡಕೆಗಳಿಟ್ಟು ಅದಕ್ಕೆ ಇನ್ನೂ ಇದೆ, ನೀವು ಹೇಳಿದ್ರೆ ಇನ್ನೂ ದಿಗ್ಭ್ರಮೆ ಆಗ್ತೀರ. ಆ ಒಂದು ಹಂತಗಳಲ್ಲಿ ಅದನ್ನು ಮಾಡ್ತಾರೆ. ಅದಕ್ಕೆ ಹಾಕಿ ದಿಗ್ಬಂಧನ ಮಾಡಿಬಿಡ್ತಾರೆ. ಯಾವ ರೀತಿ ದಿಗ್ಬಂಧನ ಮಾಡ್ತಾರೆ? ಕಾಟೇರಿ ದೇವರು, ರಕ್ತ ಕಾಟೇರಿ, ರಕ್ತ ಚಾಮುಂಡಿ ಅವ್ರನ್ನ ಅದಕ್ಕೆ ಒಂದು ಕಾವಲುಗಾರರಾಗಿ ಇಡುವಂಥದ್ದು. ಜೊತೆಗೆ ಏನಂದರೆ ಕಾಟೇರಿ ಮತ್ತು ಕಾಲಭೈರವನ ಇಡುವಂಥದ್ದು, ನಾಗದೇವತೆಗಳನ್ನ ನೀವು ಹೇಳ್ದಾಗೆ ಆದಿಶೇಷಗಳನ್ನ ನಾಗದೇವತೆಗಳನ್ನ ಹಿಡಿಯುವಂಥದ್ದು. ಇದು ನಾವು ಬರೀ ಕೇಳಿರೋದಲ್ಲ, ಕೆಲವೊಂದು ವಿಚಾರದಲ್ಲಿ ಕಂಡಿದ್ದೀವಿ ಸ್ವಲ್ಪ ಮಟ್ಟಿಗೆ. ಕೆಲವೊಂದು ನಮ್ಮ ಗುರುಗಳೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ ನಾವು. ಈ ಮಂತ್ರಗಳಲ್ಲಿ ನೀವು ಈಗ ಸಾಮಾನ್ಯಗೆ ನಾವು ಕೆಲವೊಂದು ಈ ಏನಿದೆ ನಮ್ಮ ಸೌತ್ ಭಾಗ ಏನಿದೆ, ಇದು ಒಂದು ಸಮಯದಲ್ಲಿ ನಮ್ಮ ಪೂರ್ಣ ಭಾರತ ಅಂತ ನಾವು ಹೇಳ್ತೀವಿ. ಸಂಪೂರ್ಣ ವಿದ್ಯೆಗಳು ಇಲ್ಲೇ ಇದ್ದಿದ್ದು. ಕೆಲವೊಂದು ನಮ್ಮ ಗುರುಗಳು ಆಂಧ್ರದಲ್ಲಿ ಅವಾಗಿದ್ದರು. ಈ ತೆಂಗಿನ ಮರದಲ್ಲಿ ಮೇಲೆ ಎಷ್ಟು ಅಡಿ ಇತ್ತು ತೆಂಗಿನ, 50 ಅಡಿ ಇರುತ್ತೆ. ಮಂತ್ರ ಹೇಳಿ 3 ಸರಿ ಚಪ್ಪಾಳೆ ತಡೆದ್ರೆ ಇದು ತೆಂಗಿನ ಮರ ಬಗ್ಗುತ್ತೆ, ಬಾಗುತ್ತೆ.
ಬಾಗುತ್ತೆ ಅಂತ.
ಮತ್ತೆ ತೆಂಗಿನಕಾಯಿ ಕಿತ್ಕೊಂಡು ಮತ್ತೆ 3 ಸರಿ ಚಪ್ಪಾಳೆ ಮೇಲೆ ಹೋಗುತ್ತೆ. ಈ ವಿದ್ಯೆ ಇತ್ತು. ಯಾರು ನಂಬ್ತಾರೆ? ಎಲ್ಲ ಡೋಳು ಅಂತ ಹೇಳ್ತಾರೆ, ಅಂದರೆ ಎಲ್ಲ ಟೊಳ್ಳು ಅಂತ ಹೇಳ್ತಾರೆ.
ಓಕೆ, ಈ ಅಂದ್ರೆ ಅವಾಗಿನ ಋಷಿಮುನಿಗಳಿಗೆ ಆ ಪವರ್ ಇತ್ತು ಅಂತ.
ಆ ಶಕ್ತಿ ಇತ್ತು, ಆ ಶಕ್ತಿ ಇತ್ತು.
ಓಕೆ, ಇದ್ರ ಬಗ್ಗೆ ಮಾತಾಡೋಣ. ಬಟ್ ಇವತ್ತಿನ ಚರ್ಚೆ ಸರ್, ನಿಧಿಯನ್ನ ಕಾಯೋಕೆ ಸರ್ಪಗಳು ಅಥವಾ ಹಾವುಗಳಿರುತ್ತೆ ಅಂತಾರಲ್ಲ, ಅದು ನಿಜನಾ? ಫಸ್ಟ್ನೇ ಕ್ವಶನ್.
ಖಂಡಿತ ನಿಜ, ಖಂಡಿತ ನಿಜ. ಅಂದರೆ ಅದರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಹೇಳದ್ನಲ್ಲ,
ಅಂದ್ರೆ ಎಲ್ಲೆಲ್ಲಿ ಹಾವು ಓಡಾಡುತ್ತೆ ಎಲ್ಲ ಕಡೆನೂ ಇರುತ್ತೆ ಅಂತನಾ ಅಥವಾ ಹೆಂಗೆ?
ಇಲ್ಲ ಇಲ್ಲ ಅಂತ. ಅಂದರೆ ಈಗ ಒಂದು ನಿರ್ದಿಷ್ಟವಾದ ಒಂದು ಜಾಗ, ಈಗ ದೇವಸ್ಥಾನ ಆಗಿರ್ಬೋದು, ಒಂದು ಕಾಡಾಗಿರ್ಬೋದು, ಆ ಒಂದು ಆ ನಿಧಿಯನ್ನು ಕೆಲವೊಂದು ಅಡಿಗಳಲ್ಲಿ ಇಟ್ಬಿಟ್ಟು ಅದಕ್ಕೆ ಕೆಲವೊಂದು ನಮ್ಮದೇ ಆದ ರೀತಿಗಳಲ್ಲಿ, ಅಂದರೆ ಅವರದೇ ಆದ ರೀತಿಗಳಲ್ಲಿ ಅದನ್ನ ದಿಗ್ಬಂಧನ ಮಾಡ್ತಾರೆ. ಹಂತ ಹಂತವಾಗಿ ಅದನ್ನು ಮುಚ್ಚಿಬಿಟ್ಟು ಅದಕ್ಕೆ ತಂತ್ರಗಳ ಮುಖಾಂತರ ಮಾಡ್ತಾರೆ, ಮಂತ್ರಗಳ ಮುಖಾಂತರ.
ಈಗಲೂ ಹಾವುಗಳೆಲ್ಲ ಕಾವಲು ಕಾಯುತ್ತೆ ನಿಧಿಗೋಸ್ಕರ ಅನ್ನೋದು ನಿಜನಾ?
ಖಂಡಿತ ಅದನ್ನು ನಾನು ಹೇಳ್ತೀನಿ ನಿಮಗೆ. ಅದು ಏನಾಗುತ್ತೆ ಅಂದರೆ ಕೆಲವೊಂದು ಹಾವುಗಳು ನೋಡಿ, ಕಾಲಭೈರವನ ಮುಖಾಂತರ, ಕಾಲಭೈರವ ಅಂದರೆ ನಾಯಿಗಳ ಮುಖಾಂತರ, ನಾಯಿಗಳು ನೀವು ಆ ಜಾಗಕ್ಕೆ ಹೋಗಿ ನೀವು ಕಾಲು ಇಡ್ತು ಅಂದರೆ ಸಾಕಷ್ಟು ಸಾವಿರಾರು ಸಂಖ್ಯೆಗಳಲ್ಲಿ ಆ ನಾಯಿ ಬರುತ್ತೆ, ಈಗೂ ಬರುತ್ತೆ.
ಹ್ಮ್ ಹ್ಮ್
ಗೊತ್ತಿರ್ಬೇಕು ನಿಮ್ಗೆ ಎಲ್ಲಿ ನಿಧಿ ಇದೆ ಸರ್, ನೀವು ಹೋದರೆ ಗೊತ್ತಾಗುತ್ತೆ. ನೀವು ಹೋಗಿ ಆ ಜಾಗದಲ್ಲಿ ಏನಾದರೂ ಕಾಲಿಟ್ರಿ ಅಂದರೆ, ಸಾಮಾನ್ಯ ನೀವು ಹೋದರೆ ಏನಾಗಲ್ಲ. ನಮ್ಮಂಥ ಮಂತ್ರವಾದಿಗಳು ಏನಾದರೂ ಆ ಜಾಗ ಕಾಲಿಟ್ವಿ ಅಂದರೆ ವಿತೌಟ್ ಸೇಫ್ಟಿ, ವೈಬ್ರೇಷನ್ ಅಲ್ಲ, ಸೀದಾ ಜೇನು ಮುಲ್ಲ ಬರುತ್ತೆ, ನಿಮ್ಗೆ ಕಚ್ಚಿಬಿಡುತ್ತೆ, ಹೆಜ್ಜೆನು ಬರುತ್ತೆ, ನೀವು ಸತ್ತೇ ಹೋಗ್ತೀರಾ ನೀವು, ಮುಲ್ಲಾಜೆ ಇಲ್ಲ.
ವೈಬ್ರೇಷನಾ? ಹಾಂ ಹಾಂ ಹಾಂ.
ಇದು ನಾವು ನೋಡಿರೋಂಥ ಕೆಲವೊಂದು ತಿಳಿದಿರೋಂಥದ್ದು. ನಮ್ಮ ತುಂಬ ಆತ್ಮೀಯರವರು ನಮಗೆ ಸಾವಿರಾರು ಕಾಲ್ಗಳು ಬರುತ್ತೆ ಈ ವಿಚಾರಗಳಲ್ಲಿ. ಹಾಗಾಗಿ ನೋಡಿ, ಕಾಟೇರಿ ಮತ್ತು ರಕ್ತ ಕಾಟೇರಿ ಇಡ್ತಾರೆ. ವಿತಿನ್ ಸೆಕೆಂಡ್, ವಿತಿನ್ ಒಂದು ಕೆಲವು ನಿಮಿಷಗಳ ರಕ್ತ ಕಾಟೇರಿ ದೇವರ ಶಕ್ತಿ ದೇವರುಗಳವರು, ರಕ್ತ ಶಕ್ತಿ ದೇವರು ಮತ್ತು ನಾಗದೇವತೆಗಳು.
ಯಾರು ರಕ್ತ ಕಾಟೇರಿಗಳು ಅಂದ್ರೆ? ಹ್ಮ್ ಹ್ಮ್
ನೀವು ಒಂದ್ಸರಿ ಆ ನಿಧಿಗೆ ಏನಾದರೂ ನೀವು ಮಂತ್ರಗಳಾಕಿ ಏನಾದರೂ ಪ್ರಯತ್ನ ಬೀಳೋಕೋದ್ರೆ ಆ ನಿಧಿ ಏನು ಕಟ್ಟಾಕಿರ್ತಾರೆ ದಿಗ್ಬಂಧನ, ಆ ದಿಗ್ಬಂಧನ ಏನೇನಾದರೂ ನಾವು ಒಡೆಯೋಕ್ಕೆ ಪ್ರಯತ್ನ ಪಟ್ಟರೆ ಆ ದಿಗ್ಬಂಧನ ಇಮಿಡಿಯೇಟಾಗಿ ಅಂತ ತಕ್ಷಣವೇ ನಿಮಗೆ ಅಲ್ಲಿ ಸಂಬಂಧಪಟ್ಟ ಏನು ಕಾವಲು ಇಟ್ಟಿದ್ದಾರೆ ಅದು ಪ್ರತ್ಯಕ್ಷ ಆಗುತ್ತೆ.
ಹ್ಮ್
ಅಲ್ಲಿ ಕಾಲಭೈರವ ಆಗಿರ್ಬೋದು, ರಕ್ತ ಕಾಟೇರಿ ಆಗಿರ್ಬೋದು. ರಕ್ತ ಕಾಟೇರಿ ಎಲ್ಲ ಬಂದು ವಿತಿನ್ ಸೆಕೆಂಡ್ಸ್ ನೀವು ಅದು ರಕ್ತ ಕಾರಿ ಸತ್ತೋಗ್ತೀರ, ಅಲ್ಲಿ ಸತ್ತೋಗೇ ಹೋಗ್ತೀರ. ಅದು ನಿರ್ದಿಷ್ಟ, ಅದು ಕಟ್ಟಿಟ್ಟು ಬುತ್ತಿ ಅದು.
ಓಕೆ ಓಕೆ
ಮತ್ತು ಬೇತಾಳಪ್ಪನ ನಾವು ಕಾವಲಿಡ್ತೀವಿ. ಬೇತಾಳಪ್ಪ ಅಂತ ಬರುತ್ತೆ. ಬೇತಾಳಪ್ಪ ಅಂದ್ರೆ ಅಂತಿಂತನಲ್ಲ, ಸುಮಾರು 150-200 ಅಡಿ ಇರುವಂಥದ್ದು ಬೇತಾಳಪ್ಪ. ಆಕಾಶದಲ್ಲಿ ಅವನು ಗರ್ಜಿಸ್ತಾನೆ, ಈಗೂ ಗರ್ಜಿಸ್ತಾರೆ. ಅದು ಕೆಲವೊಂದು ನಿರ್ದಿಷ್ಟಗಳು ನಮ್ಮ ಹತ್ರ ಇದೆ. ಅಂದರೆ ಆ ಒಂದು ಶಕ್ತಿ ಸಿದ್ಧಿ ಯಾರು ಇರುತ್ತೆ ಅವ್ರು ಕರೆದಾಗ ಬಂದೇ ಬರ್ತಾನೆ ಅವರು.
ಓಕೆ ಓಕೆ ಬರ್ತೀನಿ ಸರ್, ನಾನು ನಿಮ್ಮ ಹತ್ರ ಮಾತಾಡ್ತೀನಿ.